Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೀವೆಲ್ಲರೂ ತುಂಬ ದಿನದಿಂದ ತುಂಬ ಜನ ಕೇಳ್ತಾ ಇದ್ರಿ, ಪ್ರ್ಯಾಂಕ್ ವಿಡಿಯೋ ಮಾಡಿ, ಪ್ರ್ಯಾಂಕ್ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ನಾನು ಒಂದು ಪ್ರ್ಯಾಂಕ್ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅಂತಂದರೆ, ನಾನು ಇತ್ತೀಚೆಗೆ ಒಂದು ಸ್ವಲ್ಪ ಜಾಸ್ತಿ ಮನೇಲಿ ಏನಂದರೆ ಸುಮ್ಮನೆ ಇರೋದು, ಬೇಜಾರು ಮಾಡ್ಕೊಂಡಿರೋದು, ಮತ್ತು ಏನಾದರೂ ಸುಮ್ಮನೆ ಸುಮ್ಮನೆ ಅಳ್ತಿರೋದು ಮಾಡ್ತಿರ್ತೀನಿ. ಆಲ್ರೆಡಿ ಇವಾಗ ಒಂದು ಸ್ವಲ್ಪ ದಿನದಿಂದ ಅದು ಇವತ್ತು ಏನೋ ಆ ಥರದ್ದೇನು ಬೇಜಾರಾಗೋ ವಿಷಯ ನನಗೇನು ಇಲ್ಲ. ಬಟ್ ಅದು ಸುಮ್ಮನೆ ಅವರಿಗೆ ಅಳೋ ಥರ, ನಾನು ಬೇಜಾರಾಗಿರೋ ಥರ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಇವಾಗ ಬರೋ ಟೈಮ್ ಅವರು, ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮೇ ಬಿ ಕೇಳ್ತಾರೆ, ಯಾಕೆ, ಏನು, ಯಾರೇನಂದರು ಅಂತೆಲ್ಲ ಕೇಳ್ತಾರೆ. ಅದು ನನಗೆ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಅಂದರೆ ಬೇರೆ ಟೈಮಲ್ಲಿ ಸೀರಿಯಸ್ ಆಗಿ ಮಾಡೋ ಒಂದು ಟೈಮಲ್ಲಿ ಏನೂ ಅನಿಸಲ್ಲ. ಇವಾಗ ಪ್ರ್ಯಾಂಕ್ ಅಂತೇಳಿ ಮಾಡೋಕ್ಕೆ ಹೋದಾಗ ಏನಾದರೂ ಒಂದು ಎಡವಟ್ಟು ಆಗೇ ಆಗುತ್ತೆ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಮತ್ತು ಇನ್ನೊಂದು, ನಾನು ಆ ಮನೇಲೆಲ್ಲ ಇದ್ದಾಗ ಹೇಳ್ತಾ ಇದ್ದೆ ನಿಮಗೆ, ಕ್ಯಾಮ್ರಾ ನನಗೆ ಹೈಡ್ ಮಾಡಿಡೋಕ್ಕೆ ಜಾಗ ಇಲ್ಲ, ಹಾಗಾಗಿ ನಾನು ನ್ಯಾಚುರಲಾಗಿ ಇಟ್ಬಿಟ್ಟೆ ವಿಡಿಯೋ ಮಾಡ್ತೀನಿ ಅಂತ. ಬಟ್ ಇಲ್ಲೇನಾಗೈತೆ ಅಂದರೆ, ಈ ಮನೇಲಿ ಕೂಡ ಈಗ ಎಲ್ಲೂ ಜಾಗ ಇಲ್ಲ ಕ್ಯಾಮ್ರಾನ ಹೈಡ್ ಮಾಡಿಡ್ತೀನಿ ಅಂತಂದರೆ. ನಿಜ ಕ್ಯಾಮ್ರಾ ಇಟ್ಟರೆ ಗೊತ್ತಾಗ್ಬಿಡತ್ತೆ, ಕ್ಯಾಮ್ರಾ ಇಟ್ಟಿದ್ದಾಳೆ, ಪ್ರ್ಯಾಂಕ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನಿವಾಗ ಸ್ವಲ್ಪ ಅಡುಗೆ ಮಾಡೋದಿದೆ. ಇವಾಗ ಒಂದು ಸ್ವಲ್ಪ ಹೀರೆಕಾಯಿ ಪಲ್ಯ ಮತ್ತು ರೊಟ್ಟಿ ಎಲ್ಲ ಮಾಡೋದಿದೆ. ಹಾಗಾಗಿ ಅದನ್ನು ಅಡುಗೆ ಮಾಡಬೇಕಲ್ಲ, ಹೇಗೂ ನಾನು ಕ್ಯಾಮ್ರಾನ ಇಟ್ಕೊಂಬಿಟ್ಟು ಅಡುಗೆ ಮಾಡ್ತಾಯಿರ್ತೀನಿ, ನೋಡಿರ್ತಾರೆ ಅವರು. ಹಾಗೆ ಕ್ಯಾಮ್ರಾನ ಇಟ್ಕೊಂಡು ಅಡುಗೆ ಮಾಡೋ ಥರನೇ ಮಾಡ್ತಾಯಿರ್ತೀನಿ. ಆಲ್ಮೋಸ್ಟ್ ಅವ್ರು ಇವಾಗ ಬರೋ ಟೈಮು, ಬರಲಿ ನೋಡೋಣ ಏನು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಬೇಜಾರಾದಾಗ ಮನಸ್ಸೊಳಗಿಂದನೇ ಹೇಗೆ ಕಣ್ಣೀರು ಬಂದುಬಿಡುತ್ತೋ ಗೊತ್ತಿಲ್ಲ, ಕಣ್ಣೀರು ಬಂದುಬಿಟ್ಬಿಟ್ಟಿರುತ್ತೆ. ನಾವು ಅಳಬಾರ್ದು ಅಂತಲೇ ಕಂಟ್ರೋಲ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಫುಲ್ಲು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ, ಅಷ್ಟು ಅಳು ಬಂದುಬಿಟ್ಟಿರುತ್ತೆ. ಬಟ್ ಇವಾಗ ಪ್ರ್ಯಾಂಕ್ ಮಾಡಬೇಕು, ಅಳಬೇಕು, ಇವಾಗ ಡ್ರಾಮಾ ಮಾಡ್ಕೊಂಡು ಅಳಬೇಕು ಅಂದಾಗ ಕಣ್ಣೀರು ಬರಲ್ಲ. ಹಾಗಾಗಿ ನೋಡೋಣ ಏನಾಗುತ್ತೋ, ಯಾವ ಥರ ಕಣ್ಣೀರು ಬರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಇವಾಗ ಟ್ರೈ ಮಾಡಬೇಕು. ಮೆಂಥೋಪ್ಲಸ್ ಹಚ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳಿದರು. ಅದನ್ನು ಒಂದ್ಸಲನೂ ನಾನು ಟ್ರೈ ಮಾಡಿಲ್ಲ, ನೋಡೋಣ ಏನಾಗುತ್ತೋ. ಹೇಗೋ ಒಟ್ಟು ಅಳೋ ಥರ ಡ್ರಾಮಾ ಮಾಡ್ತೀನಿ ಇವತ್ತು. ಬನ್ನಿ. ನಿಮಗೂ ಗೊತ್ತಿಲ್ಲ ಅಲ್ವಾ, ನಾನು ಬೇಜಾರಲ್ಲಿದ್ದಾಗ ಅವ್ರು ಯಾವ ಥರ ಸಮಾಧಾನ ಮಾಡ್ತಾರೆ, ಮತ್ತು ನನ್ನನ್ನು ಯಾವ ಥರ ಕೇರ್ ಮಾಡ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಿರ್ತಾರೆ. ಅದೆಲ್ಲ ನಿಮಗೆ ಗೊತ್ತಿಲ್ಲ ಅಲ್ವಾ? ನಾನು ಕ್ಯಾಮ್ರಾದಲ್ಲಿ ಯಾವಾಗಲೂ ಅವರು ಸಮಾಧಾನ ಮಾಡೋ ರೀತಿನ ತೋರಿಸಿಲ್ಲಲ್ವ? ಹಾಗೆ ನಿಮಗೂ ಗೊತ್ತಾಗುತ್ತೆ ಮತ್ತು ನನಗೂ ಅವ್ರ ಬಗ್ಗೆ ಇನ್ನಷ್ಟು ತಿಳ್ಕೊಂಡಂಗೆ ಅನಿಸುತ್ತೆ ಅಂತ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಬಂದರು, ಗೇಟ್ ಸೌಂಡ್ ಆಗ್ತಾ ಇದೆ, ಬೆಲ್ ಮಾಡ್ತಾರೆ. ಇವಾಗ ಹೋಗ್ಬಿಟ್ಟು ಬಾಗಿಲು ತೆಗಿತೀನಿ. ನನಗೆ ಹೇಗೆ ಅಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ನಾನು ಒಳ್ಳೆ ಮಾಡಿ ವಾಸನೆ ಬರ್ತದೆ. ಸುಮ್ಮನೆ ಗಂಟೆ ಇದ್ದಂಗೆ ಇದ್ದತ್ತಲ್ಲ ನನಗೆ. ಈಗ ನೋಡಿ ಬಟ್ಟೆ ನೋಡಿ. ಒಂಚೂರು ನೋಡು. ಹ್ಞೂ.
ಅದು ಅಗ್ನಿ ಥರ ಆಗೈತೆ.
ನನ್ನದೇ ಬಾಯಾಗ
ಏನು?
ಮಾಡಿ ಮಾತಾಡ ಒಂಚೂರು. ಆಕಿ ಫೋನ್ ಮಾಡು ಅಂತ ಅಂದರು, ಹೋಗಿ ಪೇಮೆಂಟ್ ಇಸ್ಕೊಂಡ್ರೆ ಇಸ್ಕೊಲಿಲ್ಲ ಅಲ್ಲಪ್ಪ ನೀನು.
ನಾನು ಈ ಬೈಕ್ನಾಗ ಬರಕತ್ತೈತಿ, ನಮ್ಮ ರವಿ ಮಾಮ ವಿಡಿಯೋ ಕಾಲ್ ಮಾಡೈತಿ. ಕಟ್ ಮಾಡ್ಕೊಂತ ಬಂದು ರಸ್ತೆಗೆ ಬಂದೆ. ಬಂದು ತಡಿ ಮಾಮ, ಮನೆಗೆ ಹೋಗಿ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿದೆ. ಸುಮ್ಮನೆ ಯಾಕೋ ಗೊತ್ತಿಲ್ಲ, ಕೈಯೆಲ್ಲ ಪೂರ್ತಿ ಹಂಗೆ ಅಯ್ಯೋ ಹಂಗೈತವ ನನಗೆ. ಹಂಗೆ ಬಿಸಿ ಬಿಸಿ ಸುಡ್ತಾವ ಅನ್ಬೇಕು, ಹಂಗೆ ಅನಿಸ್ತೈತಿ ಕಣೆ. ಯಾವಾಗಿಂದ ಗೊತ್ತಾ? ಮೊನ್ನೆ ಅವತ್ತು ಕೆಲ್ಸಕ್ಕೆ ಹೋಗಿದ್ನಲ್ಲ, ನಿಮ್ಮ ಚಿಕ್ಕಪ್ಪ ಹೇಳಿತ್ತು ಅವತ್ತು ನಾವು ಗೌರವ ಅಂತ ಹೇಳಿದೆ, ಫಸ್ಟ್ ಆಸ್ಪತ್ರೆಗೆ ತೋರಿಸ್ಬಾರ್ದಂತ. ಹಿಂಗೆ ಈಗ ಈಗ ಕುತ್ಕೊಂತೇನಲ್ಲ, ಇಲ್ಲಿಂದ ಇದು ಹಂಗೈತಲ್ಲ, ಪೂರ್ತಿ ಹಂಗೆ ಉರಿ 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 ಬರ್ತಿ ಉರಿ ಬರ್ತಾವೆ. ಬೆಂಕಿ ಹತ್ತಿ ಹೋದಂಗೆ ಆಕೈತಿ ಅಂಗೈ. ಮೊದ್ರಿಂದ ಸಪ್ಪ ಇದಕ್ಕೆ ಇಲ್ಲ ನಿಂಬೆಹಣ್ಣು ಹಾಕ್ಬೇಕು.
ಹ್ಞೂ.
ಏನು ಮಾಡ್ತಿದ್ದೀಯಪ್ಪಿ? ಹ್ಞೂ, ಓಯ್, ಏನು ಮಾಡ್ತಿದ್ದೀಯಾ? ಇತ್ಲ ತಿರುಗಿಲ್ಲ, ಯಾಕೆ ಸಿಟ್ಟಾಗದಿ? ಹ್ಞೂ, ಯಾಕೆ ಅಳಕತ್ತೀಯ? ಓಯ್, ಯಾಕೆ ಅಳಕತ್ತಿ? ಹೇಳಪ್ಪಿ, ಹೇಳಪ್ಪಿ. ಸರ್ಕ, ಯಾಕೆ ಅಳಕತ್ತಿ ಅಂತ ಹೇಳ, ಹೇಳೇ.
ಯಾಕೆ ಅಳಕತ್ತಿ ಅಂತ ಹೇಳ. ಏ ಈಕಿ ನೋವು, ಈಕಿ ರೊಟ್ಟಿನ ಮೇನಾಗೈತಿಪ್ಪ ನನಗಿಂತ. ಹೇಳು, ಯಾಕೆ ಅಳಕತ್ತಿ ಅಂತ ಹೇಳು. ಯಾಕೆ ಅಳಕತ್ತಿಯಪ್ಪ?
ಯಾಕೂ ಇಲ್ಲ.
ಮತ್ತೆ ಸುಮ್ಮ ಸುಮ್ಮನೆ
ಹ್ಞೂ.
ಬಿಡು. ಈ ಕಡೆ ತಿರುಗಿಲ್ಲ ಒಂಚೂರು ಮಾಡು ರೊಟ್ಟಿನ. ಯಾಕೆ ಅಳಕತ್ತಿ ಅಂತ ಹೇಳು.
ಯಾಕಿಲ್ಲ, ಸುಮ್ಮನೆ.
ಹೇಳಪ್ಪಿ, ಯಾಕೆ ಸುಮ್ಮನೆ ಅಂತ? ಯಾರು ಏನಾರು ಅಂದ್ರೆ ಮತ್ತೆ ನಾ ಲೇಟಾಗಿ ಬಂದಿದ್ದಕ್ಕೆ ಮತ್ತೆ ಯಾಕೆ ಅಳಕತ್ತಿ? ಆಯ್ತಾ, ತಿರುಗು. ಅದು ಬಿಡು, ನಾನು ಲಾಸ್ಟ್ ಕೊಡ್ತೀನಿ ಬಿಡು. ಈ ಕಡೆ ತಿರುಗು. ಯಾರೇನಂದ್ರೆ ಹೇಳು. ನೋಡಿ, ಇನ್ನೂ ಕ್ಲೀನಾಗಿ ಕೈ ತಗೊಂಡಿಲ್ಲ ನಾನು. ಹೇಳು, ಯಾರೇನಂದ್ರೆ ಅಂತ ಹೇಳು. ಹೇಳಪ್ಪಿ. ಹ್ಞೂ, ಯಾರು ಏನಂದಿಲ್ಲ, ಮತ್ತೆ ಯಾಕೆ ಅಳಕತ್ತಿದ್ದಿ? ನೋಡಿ, ನನ್ನ ಕಡೆ ನೋಡಿ, ಯಾಕೆ ಅಳಕತ್ತಿದ್ದಿ? ಹ್ಞೂ, ಅದನ್ನ ಬಿಡು ರೊಟ್ಟಿನ. ನಾನು ರೊಟ್ಟಿ ಮಾಡಿ ತಾನೆ, ತಿರುಗಿ ಮಾತಾಡಿ.
ಗ್ಯಾಸ್ ಹಾಳಾಗತ್ತೆ.
ಗ್ಯಾಸ್ ಹಾಳಾದ್ರೂ ಹಾಳಾಗಲಿ, ಈ ಕಡೆ ತಿರುಗಿ ಮಾತಾಡು.
ಅದೊಂದು ಐತೆ, ಮಾಡ್ತೀನಿ ತಡಿ.
ತಗೊಂಬ, ನನಗೂ ಲಾಡ್ಸಕ್ಕೆ ಬರ್ತೈತಿ. ಈಗ ಯಾಕೆ ಹೇಳು, ಯಾಕೆ ಹೇಳಪ್ಪಿ? ಯಾಕೆ ಹೇಳಪ್ಪಿ?
ಹಂಗೆ ಉಲ್ಟಾ ಹಾಕಿದ್ರೆ ಹಿಟ್ಟು ಹತ್ತತೈತಿ.
ಚಪಾತಿ ಮಾಡಿದ್ದತ್ತ. ಹ್ಞೂ, ಹೇಳು, ಯಾಕೆ ಹೇಳಪ್ಪಿ?
ರೊಟ್ಟಿ ಅದ. ಏನೈತಿ?
ಯಾಕೆ ಹಿಂಗೆ ಮುಖ ಹಿಂಗೆ ಇದು ಮಾಡ್ಕೊಂಡು? ಯಾರು ಏನಾರು ಅಂದ್ರೆ ಅಂದಿರ್ತಾರೋ ಅದ?
ಹ್ಞೂ.
ಹ್ಞೂ, ಮತ್ತು ಯಾಕೆ ಹಿಂಗೆ ಅಳು ಮುಖ ಮಾಡ್ಕೊಂಡಿದ್ದೆ? ನಾ ಬರೋದು ಲೇಟಾಗಿದ್ಕ? ಹ್ಞೂ, ಮತ್ತೆ ಮತ್ತೆ ಎದಕ್ಕೆ ಹೇಳಪ್ಪಿ?
ಸುಮ್ಮನೆ.
ಸುಮ್ಮನೆ ಅಂದ್ರೆ ಅದಕ್ಕೊಂದು ಕಾರಣ ಬೇಕಲ್ಲ. ನನಗಂತಿದ್ದೀಯ ಸುಮ್ಮನೆ ಅಂದ್ರೆ, ಏ ಅದು ಕಾರಣ ಬೇಕಲ್ಲ, ಮನೆ ಲೇಟಾಗಿ ಬರುತ್ತೆ ಹಂಗೆ ಹಿಂಗದ ಪ್ರಶ್ನೆ ಮಾಡ್ತಿದ್ದೀಯ. ಹೇಳಪ್ಪಿ. ಹ್ಞೂ, ಯಾರು ಏನಾರು ಅಂದ್ರೆ?
ಅದು ಇನ್ನೂ ಚೆನ್ನಾಗಿ ಉದ್ದಬೇಕು.
ನಾ ಉರ್ತಂತಡಿ, ಇನ್ನೂ ದೊಡ್ಡ ಕೋದಕ್ಕೂ ತಾನೇ ನಾ ಉರ್ತೇನೆ. ನೀ ಏನು ಹೇಳು, ಯಾಕೆ ಹೇಳುತ್ತೆ?
ಹರಿತತಿ. ಹ್ಞೂ, ಹೇಳಿದೆ ನಾನು.
ತಡಿ ತಡಿ ತಡಿ, ಅದೇನು ಪೂರ್ತಿ ಹರ್ದಿಲ್ಲ. ಯಾಕೆ ಹೇಳುತ್ತೆ? ಹ್ಞೂ, ಹೇಳವ್ವ, ಯಾಕಂತ ಹೇಳು.
ಏನಕ್ಕೆ?
ಯಾರು ಏನಂದರೂ ಇಲ್ಲ ಅಂತಿದ್ದಿ. ಮತ್ತು ನಾನು ಲೇಟಾಗಿ ಬಂದರೂ ಬೇಜಾರನ್ನ ಅಂತಂದೆ, ಇಲ್ಲ ಅಂದೆ. ಮತ್ತು ಯಾಕೆ ಹಿಂಗೆ ಮುಖ ಇಟ್ಕೊಂಡಿದ್ದಿ? ಹ್ಞೂ, ಸುಮ್ಮ ಸುಮ್ಮನೆ ಹಿಂಗೆ ಮುಖ ಮಾಡ್ಕೊಂತಾರ?
ಹ್ಞೂ, ನಾನು ಮಾಡ್ಕೊತೀನಿ.
ಯಾಕೆ ಹೇಳಮ್ಮ, ನಾನು ಮತ್ತೆ ಮತ್ತೆ ನೋಡು ಹೇಳ್ತೀಯ, ಮತ್ತು ಏನಾರು ತಗೊಂಡು ಏರ್ಲೆ ತಲೆಗೆ ಯಾತೈದು.
ಹ್ಞೂ, ಉಲ್ಟಾ ಹಾಕಬೇಕು, ಹಿಂಗೆ ತಗ. ಹ್ಞೂ ಹ್ಞೂ ಹ್ಞೂ, ಅದು ಇದು ಇದು ಮ್ಯಾಲೆ ಆಗ್ಬೇಕು.
ಇದ್ಮೇಲೆ ಹಬ್ಕ, ಇದ್ಮೇಲೆ ಹಬ್ಕ, ಇದ್ಮೇಲೆ ಹಬ್ಕ.
ಹ್ಞೂ, ಅದು ರೊಟ್ಟಿ ಹಾಳಾಗೋತದು.
ಏ ತಗ, ಏನು ಒಂಚೂರು ಹೆಚ್ಚು ಕಮ್ಮಿ ಯಾಕತಿ ನಾನು ಮಾಡಿದ್ದು. ಏನ ಅಂತ ಹೇಳ್ತಿ ನೋಡು, ಎಷ್ಟು ಚೆನ್ನಾಗಿ ಬಂದತಿ.
ಹ್ಞೂ, ಚೆನ್ನಾಗಿ ಬರ್ತದೆ.
ಮೇಲೆ ನೀರು ಹಾಕ್ತಿಲ್ಲ, ಹಾಕು.
ಹ್ಞೂ
ಏನ ನಿನ್ನಂಗೆ ಬಂದಿದ್ರು ಬರ್ತತ. ಹಾಕಪ್ಪಿ, ತೆವಿ ಕಾತ ಹಂಚ್ ಕಾತತಿ.
ಹ್ಞೂ,
ಹ್ಞೂ, ರೊಟ್ಟಿ ಹೀರಿಕಾಯಿ ಪಲ್ಯ ಸಾಂಬಾರು.
ಅಲ್ಲಿ ಇದು ಒಂದರ ಕುರ್ಷಣಿ ಕಾಳದವನ ತಕ.
ಏನು ಯಾವ ಬಾಕ್ಸು?
ಯಾವ್ದಾರ ಬಾಕ್ಸ್ನಾಗ ನೋಡು.
ಯಾವ್ದ್ರ ಬಾಕ್ಸ್ ಅಂದ್ರೆ ಇದಂದ್ರೆ ಒಯ್ಕೆಂತಿ ಮತ್ತು ಅದಕ್ಕೆ ಅದನ್ನ ಕಂಡು ಹಿಡಿತೇನೆ ಫಸ್ಟ್. ಕಡಲೆಕಾಳು.
ಫಸ್ಟ್ನೇದು ನೋಡು,
ಇದ.
ಈ ಕಡೆ.
ಇದ.
ಹಾಂ,
ತುಪ್ಪ. ಹ್ಞೂ,
ಒಂದಿಷ್ಟು ನಾನು ಹಾಕ್ಬಿಡು. ಆ ರೊಟ್ಟಿ ಹಾಳೆ ಮಾಡಿಟ್ಟಿ ನೀನು, ಸುಮ್ಮನೆ ಇರೋಬಿಟ್ಟು.
ನಿನ್ನ ಮನ್ಸು ಹಾಳಾದಷ್ಟು ಆ ರೊಟ್ಟಿ ಏನು ಹಾಳಾಗಿಲ್ಲ ತಗ.
ಹ್ಞೂ,
ಏನೇ ನೀನು ನೋಡಿರೋ ಮುಖ ಹಿಂಗೆ ಮಾಡ್ಕೊಂಡೆ ಅಪ್ಪ ಜೀವನ.
ಏನಾಗೈತಿ?
ಏನಾಗಿಲ್ಲ, ಚೆನ್ನಾಗೈತೆ. ನಾ ಬರೋ ಟೈಮಿಗೆ ಹಿಂಗೆ ಮುಖ ಮಾಡ್ಕೊಂಡಿದ್ದೀನ.
ಹ್ಞೂ ಹ್ಞೂ, ಮತ್ತೆ ಹಂಗೆ ಹ್ಞೂ ಅಂತ ನಕ್ಕಂತ ಬಾಗ್ಲಾಗ ನಿಂತ್ಕೊಂಬೇಕಾಗೈತೇನೋ.
ಹೌದಾ?
ಹ್ಞೂ,
ದಿನ ಮತ್ತೆ ಮತ್ತೆ ಯಾರು ಬಂದು ನಿಲ್ತಾರ? ನಾ ಕೆಲ್ಸಕ್ಕೆ ಹೋಗ್ಬೇಕಾರ ಬರ್ಬೇಕಾರ?
ಪಕ್ಕದ ಮನೆಯವ್ರು.
ಹ್ಞೂ, ಪಕ್ಕದ ಮನೆಯವ್ರ ಹತ್ರ ಹೋದ್ರೆ ಅದಕ್ಕೂ ಹೊಯ್ಕೊಂತಿಲ್ಲ.
ಹ್ಞೂ, ಎದಕ್ಕೆ ಹೋಗಿ ಪಕ್ಕದ ಮನೆಯವ್ರ ಹತ್ರ?
ಪಕ್ಕದ ಮನೆಯವ್ರನ್ನ ಅವರೇ ಅಂತ ಅಲ್ಲ,
ಹ್ಞೂ.
ಮತ್ತು ಅವರು ವಿಡಿಯೋ ನೋಡಿ ಅವ್ರು. ಹ್ಞೂ.
ನೋಡಲಿ, ವಿಡಿಯೋ ನೋಡಲಿ.
ಬೇಡವ. ಇವತ್ತು ಕೆಲಸ ಇವತ್ತ ಮಳೆ ಹಿಡ್ದೈತಲ್ಲ ಬಿ.
ಮಳೆ ಇವತ್ತು ಹಿಡ್ದಿಲ್ಲ, ಒಂದು ವಾರದಿಂದನೇ.
ಹ್ಞೂ, 2 ದಿನ ಒಳವಿತ್ತು ತಾನೆ, ನಮ್ಮೂರಾಗ ಬಿಸಿಲಿತ್ತು.
ಹ್ಞೂ.
ಇವತ್ತು ಹೊರಗೆ ಕೆಲಸ ಮಾಡಿದೆ.
ಹ್ಞೂ.
ಮುಂಡ ಮುಂಚ್ಕೊಂಡು ಹೋಗೋದು. ಆದರೂ ಬಿಡಲಿಲ್ಲ, ನಾನು ಮಾಡಿದೆ.
ಹ್ಞೂ.
ನಾನು ಪಾಪ ಹುಡುಗರು.
ಚೆನ್ನಾಗಿ ಮಾಡಿನ.
ಸೂಪರ್. ಹೀರಿಕಾಯಿ ಪಲ್ಯ ಖಾರ ಪುಡಿ ಜಾಸ್ತಿ ಹಾಕು.
ಅಳೋದೆಲ್ಲ ಹಂಗೆ ಹಾಕ್ತೀನಿ. ಕಟ್ ಮಾಡಲ್ಲ ಯಾವುದು.
ಹಾಕು.
ನಮ್ಮ ಮನೆಗೆ ನನ್ನ ಗಂಡ ನನಗೆ ಭಾಳ ಹಿಂಸೆ ಕೊಡ್ತಾನೆ, ನಾನು ಅದಕ್ಕೆ ಅಳ್ತಾ ಇದ್ದೀನಿ ಅಂತ ಹೇಳಿ ಹಾಕ್ತೀನಿ.
ಹ್ಞೂ. ಅವ್ರು ನೋಡೋರಿಗೆಲ್ಲ ಒಬ್ಬೊಬ್ಬರು ಯಾರು ಯಾರೇ ಪೊಲೀಸರು ಗೊತ್ತಿರ್ತಾರೋ ಅಷ್ಟ್ರನ್ನ ಕರ್ಕೊಬರಕ್ಕೆ.
ಹ್ಞೂ, ನಾನೇ ಕರ್ಕೊಂಬರ್ತೀನಿ.
ನೀನಲ್ಲ ಬೇ.
ನ್ಯಾಮತಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತೀನಿ.
ಹ್ಞೂ, ಹೌದಾ?
ಹ್ಞೂ.
ಕರ್ಕೊಬರಪ್ಪ ಆತು.
ಬೈದೋಗಿದ್ದೆಲ್ಲ ಬೆಳಗ್ಗೆ. ಏನು?
ಏ ನಿಮ್ಮವನ, ನಾ ಏನು ಬೈದನಿ?
ಏನು ಬೈದಿ?
ಹ್ಞೂ, ನಾ ಏನು ಬೈದನಿ?
ಏನು ಬೈದಿ? ಬೆಳಗ್ಗೆ ಹೋಗಬೇಕಾದ್ರೆ ಏನು ಬೈದಿ?
ಮತ್ತು ಪ್ಯಾಂಟ್ ಶರ್ಟ್ ಹಾಕಿಲ್ಲ ಅಂತ ಬೈದೆ.
ಮತ್ತು ಅದೇ ತಾನೆ.
ಯಪ್ಪ.
ಒಟ್ಟು ಬೈದಿ ತಾನೆ ನನ್ನ ಪ್ಯಾಂಟ್.
ಬೈದ್ರ ಪ್ಯಾಂಟ್ ಶರ್ಟಿಲ್ಲ ಅಂದ್ರೆ ಸ್ಟೇಷನಿಗೆ ಕಂಪ್ಲೀಟ್ ಕೊಡ್ತೀಯ.
ಹ್ಞೂ, ನಾನು ಅದಕ್ಕೆ ಅಳ್ತಿರೋದು.
ಏನು ಇದು ಪ್ಯಾಂಟ್ ಶರ್ಟ್ ಇಲ್ಲ ಅಂತ ಅಂದಿದ್ಕ ಅದು ಕಲರ್ ಏನಾರ ಆಗಲಿ ಅಂತ ಹೇಳಿದ್ ನಿಂಗೆ.
ಹ್ಞೂ.
ಹಾಕೊಂಡಪ್ಪಿ ಅದನ್ನ ತೆವಿ ಕಾದತ್ತೆ.
ದಿನ ಹೀಗೆ ಹಿಂಸೆ ಕೊಡ್ತಾನೆ.
ಕೊಟ್ಟಿ ಕೊಟ್ಟಿ ಸಾಯಿಸ್ತಾರ, ಬರೇ ಕೊಡ್ತಾರೆ, ಬರೇ ಕೊಡ್ತಾನೆ ತಡಿ.
ಅದು ಪಾತ್ರೆ ತೊಳೆದಿಲ್ಲ, ಅಲ್ಲಿ ಕಸ ಹೊಡೆದಿಲ್ಲ, ಇಲ್ಲಿ ನೆಲ ಒರೆಸಿಲ್ಲ, ಹಿಂಗೆ ಇದು ಹಿಂಗೈತಿ, ಅಲ್ಲಿ ಹಂಗೈತಿ.
ಹ್ಞೂನಪ್ಪಿ, ನಮ್ಮ ಮನೆ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರ್ತೈತೆ.
ಹ್ಞೂ. ಹ್ಞೂ, ಅದಕ್ಕೆ ನನಗೆ ಅಳು ಬರ್ತೈತಿ.
ಇಲ್ಲಿ ಸೆಲ್ಫ್ ಕಟ್ಟೆ ಐತಲ್ಲ, ಕುತ್ಕ ಒಂದು ಜಾವ ತಾಳು, ಅಲ್ಲಿ ಬಕೆಟ್ ಐತೆಲ್ಲ ತಗೊಬರ್ತೀನಿ.
ಹ್ಞೂ.
ಮೊನ್ನೆ ಇದು ಡಿಸೈನ್ ಮಾಡಿದ್ನಲ್ಲ, ಆ ಕೊಡ ತಗೊಬರ್ತೀನಿ, ಅದ್ರಾಗ ಹಾಕ್ತು ಬಿಡು.
ಹ್ಞೂ. ಇಷ್ಟಕ್ಕೊಂದು ಹಿಂಸೆ ಕೊಡ್ತಾನಂತ ಹೇಳಿ ಅದಕ್ಕೆ
ಅದು ಲಾಟ್ರಿನಿಗೆ ಬಿಡು, ಕೈಯೆಲ್ಲ.
ಯೂಟ್ಯೂಬ್ನಾಗ ಹಾಕ್ತೀನಿ.
ಹಾಕ್ಲಾ?
ಬೇಡ.
ಏನು ಬೇಡ?
ಮತ್ತು ನನಗೆ ಹಿಂಗೆ ಫ್ಯಾನ್ಸ್ ಇದ್ದಾರೆ ಬಂದು ಹಿಡ್ಕೊಂಡು ಹೊಡೆದು ಇಷ್ಟೆಲ್ಲ ಹಿಂಸೆ ಮಾಡ್ತಾರಂತ ಹೇಳಿ.
ನ್ಯಾಯ ಕೊಡಿಸ್ತಾರೆ ನನಗೆ.
ನಾಯಿನ ನ್ಯಾಯ.
ನೀನು ತಮಾಷೆ ಮಾಡಬೇಡ, ನಾನು ಸೀರಿಯಸ್ಸಾಗಿ ಹೇಳ್ತಿರೋದು.
ತಗ ಇದು ಹಿಡ್ಕಲಿ. ಬೆಳಗ್ಗೆ ಬಗ್ಗಿದ್ನಲ್ಲ. ಹೊಡಿಯ.
ಆ ಪ್ಯಾಂಟ್ ಒಗ್ದಿಲ್ಲ, ಅದು ಒಣಗಿಸಿಲ್ಲ.
ಅದಕ್ಕೆ ಹೊಡಿಯ.
ಅದು ಹಂಗೆ, ಇದು ಹಿಂಗೆ.
ನಾನೀಗ ಹೊಡಿ ಅಂತ ಅಂದೆ, ಲಟ್ರಿ ನೀ ಕೊಟ್ಟೆ ತಾನೆ. ಹ್ಞೂ.
ಅವನ್ ಯಾವಳಾರು ಉರಿತಾಳ?
ಬೆಂಡೆಕಾಯಿ ಹುರಿಯೋದು.
ಹಾಂ, ನೀನಂತನಿದ್ರೆ ಹೀರೆಕಾಯಿನೂ ಉರಿತೀಯ ನೀನು.
ಅದ್ಯಾಕೆ ಹಂಗೆ ಅಂಟಂಟಾಗ್ಯವು?
ಎಣ್ಣೆ.
ನೀ ಪುಡಿ ಮಾಡ್ಬೇಕು ತಾನೆ ಅದನ್ನ?
ಹ್ಞೂ.
ಹಾಕು ಅಷ್ಟು. ಏ, ಅದನ್ನ ಆಫ್ ಮಾಡಪ್ಪಿ.
ಏ, ಇದು.
ಹಂಚ್ ಕಾದೈತಿ, ಅಷ್ಟು ಹಾಕು. ಅದು ಅಂಟ್ಕೊಂಡು ಹೋಗ್ಯಾವಲ್ಲ.
ಅವು ಒಂದು ಪಟ ಎಣ್ಣೆ ಅಲ್ಲಿ ಆ ಮನೇಲಿದ್ದಾಗ ತಗೊಂಬಂದಿದ್ವಿ.
ಯಾವ ಮನೆ?
ಎಣ್ಣೆ ಇಲ್ಲಿ ಕಡ್ದು ಕಾಸಿತ್ತು
ಹ್ಞೂ, ರೇಷನ್ ಒಳಗೆ ಬಿದ್ದಿತ್ತಲ್ಲ.
ಆಗಿತ್ತಲ್ಲ ಅವಾಗ. ಹ್ಞೂ.
ನಾವು ನೋಡ್ತೇವಿ, ಆಫ್ ಮಾಡೇವಿ, ಆದರೂ ನೋಡಿಲ್ಲ. ಹ್ಞೂ.
ಹೆಂಗೆ ಹೇಳ, ಹಂಗೆ ಹಾಕ್ಲಾ ಏನು ವೀಡಿಯೋ?
ಏನು? ನಾನು ಬೆಳಗ್ಗೆ ಏನು ಬೈಬಾರ್ದು ಬೈದೆ, ಪ್ಯಾಂಟ್ ಶರ್ಟ್ ಅಂದಿದ್ದು ಬೈದಿದ್ದ ನಿಂಗೆ.
ಯೂಟ್ಯೂಬಲ್ಲಿ. ಹ್ಞೂ.
ಸುಮ್ಮನೆ ಕೂತ್ಕೊಳ್ಳೆ.
ಮತ್ತೆ ಏನು ಮತ್ತೆ?
ಮತ್ತೆ ಏನು ಜೊತೆಗೆ ಒಂದು ಪ್ಯಾಂಟ್ ತೊಳೆಯೋಕ್ಕಾಗಲ್ಲ ಅಂದ್ರೆ?
ಅಲ್ಲಿ ಜನನ ಕೇಳು, ಅವರು ಅವ್ರ ಹೆಂಡ್ತಿರಿಗೆ ಹಂಗೆ.
ಏ, ಅವ್ರು ಏನಂತಾರೋ, ಅವರು ಚೆನ್ನಾಗಿ ಇಟ್ಕೊಂಡಿರ್ತಾರ.
ಹ್ಞೂ, ನಿನ್ನಂಗೆ ಬೈತಾರ?
ಎಲ್ಲರೂ ಬೈತಾರೋ. ಎಲ್ರ ಮನ್ಯಾಗ ಗಂಡ ಹೆಂಡ್ತಿ ಅಂದ್ರೆ ಎಲ್ರ ಮನ್ಯಾಗೂ ಸಮಸ್ಯೆ ಇದ್ದೇ ಇರ್ತತಿ.
ಹ್ಞೂ. ನನಗೀಗ ದೊಡ್ಡ ಸಮಸ್ಯೆ ಆಗೈತೆ.
ಏನಾಗೈತೆ? ಪ್ಯಾಂಟ್ ಚಳಿ ಏನಿತ್ತು?
ಹ್ಞೂ.
ನನಗೆ ಆ ಪ್ಯಾಂಟ್ ಬೇಕೇ ಬೇಕು, ನೀನು ಏನಾರು ಮಾಡು, ಆ ಪ್ಯಾಂಟ್ ಚಳಿ.
ಹಿಂಗೆ ಮಳೆ ಬರ್ತೈತಿ, ನನಗೆ ಚಳಿಯೋಕ್ಕಾಗಲ್ಲ.
ಈಗಲ್ಲ ಹೇಳಿದ್ದು, ಹೋಗಿ ಆ ಪರಿವಾಳ ಆದರೂ ಬಿಟ್ಟು ಒಂಚೂರು ಬಂದಿದ್ನ ಬರ್ತಾ.
ಹ್ಞೂ.
ಅದನ್ನ ನೋಡ್ದಿಲ್ಲ.
ನೋಡಿದೆ.
ಇದೇನಪ್ಪ ಹಿಂಗೆ ಹಿಂಗೆ ಎಣ್ಣೆ ಎಣ್ಣೆ ಆಗೈತಿ.
ನಾನು ಅದಕ್ಕೆ ಗ್ಯಾಸ್ ಹಚ್ಚು ಅಂದರೆ
ಹಚ್ಚಬೇಡ ತಡಿ.
ಏನಾರ ಮಾಡ್ಕೊ ನಾನು.
ಹ್ಞೂ, ಹಚ್ಚು. ಪೂರ್ತಿ ಹಂಚು ಕದತಪ್ಪಿ. ನೋಡಿ, ಇಲ್ಲಿ ಸ್ಮೆಲ್ ಬರಕತ್ತೈತಿ ಸುಟ್ಟಿರೋದು.
ಹ್ಞೂ, ಅದು ಇವಾಗ ಆರಲಿ ಬಿಡು, ಆಮೇಲೆ ಮಿಕ್ಸಿಗೆ ಹಾಕೋಣ.
ಚಟ್ ಚಟ್ ಅಂತವು.
ಅಲ್ಲಿ ಇದು ಮಾಡಬೇಕು,
ಏನು ಮಾಡೋಕೆ?
ಈರುಳ್ಳಿ ಅವೆಲ್ಲ ಹೆಚ್ಚಬೇಕು.
ಈರುಳ್ಳಿ, ಟೊಮೊಟೊ, ಮತ್ತೇನು?
ಹ್ಞೂ.
ಈರುಳ್ಳಿ, ಟೊಮೊಟೊ ಹೆಚ್ಚಬೇಕು.
ಹ್ಞೂ, ನಿಜವಾಗ ಅಳ್ತಾ ಇದ್ದೀನಿ ಅನ್ಕೊಂಡಿದ್ಯಾ?
ಮತ್ತೆ?
ನಾನು ನಿಜವಾಗ ಅಳ್ತಿದ್ದೆ ಅನಿಸ್ತಾ?
ವೈಗೆ ಅನ್ನಕತ್ತಿದ್ದಿಲ್ಲ.
ಯಾವಾಗ?
ಈಗ ನಾ ಬಂದ ತಕ್ಷಣ.
ಸುಮ್ಮನೆ ನಿನಗೆ ಎದುರಿಸೋಣ ಅಂತ.
ಹೊರಗೆ ಏನು ಟೆನ್ಷನ್ ಇಲ್ಲ, ನನ್ನ ಗಂಡ ಕೊಡ್ಬೇಕಂತ ಹೇಳಿ ಈಗ.
ಹ್ಞೂ,
ಯಪ್ಪ.
ನಿನಗೆ ಟೆನ್ಷನ್ ಕಮ್ಮಿ ಅದಾವಲ್ಲ, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ.
ನಾನು ನನ್ನ ಹೆಂಡತಿ ಅಳಕತ್ತೈತಿ ಅಂದು ನಾನು ಎಲ್ಲ ತೊಡೆಪಿ ನಾನು ಮಾಡ್ತೀನಿ, ಆರಾಮಾಗಿರು.
ಅಯ್ಯೋ, ಎಲ್ಲ ಮಾಡ್ತಿ, ರೊಟ್ಟಿ ಎಲ್ಲ ಅರ್ದು ಇಟ್ಟು ಅದು ನೋಡು.
ಒಂದೇ ರೊಟ್ಟಿ ತಗ.
ಅವು ಕುರ್ಷಣಿ ಕಾಳು ಒಲೆ ಚೂರಿ ಅಂದರೆ ಬೇಡ, ಅದೇ ಇರಲಿ ಅಂತ ಹೇಳ್ತಿ.
ಏ, ಅದು ತೆವಿ ಕಾದೈತ್ ಕಣೆ.
ನಿನ್ನ ರೊಟ್ಟಿ ತೋರಿಸು, ನನ್ನ ರೊಟ್ಟಿ ತೋರಿಸು. ತೋರಿಸು.
ಇದು ನಂದು.
ಹ್ಞೂ ಹ್ಞೂ ನಂದು. ಹ್ಞೂ.
ಇದು ನಿಂದು.
ಹ್ಞೂ.
ಇದು ನಂದು.
ಹ್ಞೂ, ಅದು ಹೆಲ್ಪ್ ಮಾಡಿದ್ ನೀನು ನನಗೆ.
ಅದು ನೀನು ಲಾಡ್ಸಿಟ್ಟಿದ್ದು ಬೇಸಾಕ್ ಹೋಗಿ ಇಷ್ಟು ಕಂತತ್ತು.
ನಾನು ವಿಡಿಯೋನೇ ಐತಿ, ಯಾರು ಅದನ್ನು ಲಾಟ್ಸಿದ್ದಂತ.
ನೀನೇ ಕಡೆ.
ನಾನು.
ಹಾಂ, ನಾನು ಮರ್ತು ಬಂದು ಲಾಸಿದ್ನೆಲ್ಲ, ಅದು ಕಿತ್ಕೊಂಡು ಹೋತು, ಇಷ್ಟೇ ಉಳ್ದೈತಿ, ಏನು ಮಾಡಲಿ?
ಹ್ಞೂ. ಮಸ್ತ್ ಬಾ.
ಅದು ಉಳಿದ ಬೆಳಗ್ಗೆ ತಿಂತಾನ.
ಹೆಂಗ ಅನ್ನಿಸ್ತು?
ನೋಡಿ ಇಲ್ಲಿ ತೆವಿ ಎಷ್ಟು ಕಾತೈತಿ ಅಂತೇಳಿ.
ಹ್ಞೂ, ಹೆಂಗ ಅನ್ನಿಸ್ತು ಅಂದೆ.
ನಾನು ಪ್ರಾಂಕ್ ಮಾಡ್ತಿಲ್ಲ.
ಹ್ಞೂ.
ಇವತ್ತೇ ನೀನು ಪ್ರಾಂಕ್ ಮಾಡ್ತೀನಿ, ಸುಧಾರ್ಸ್ಕೊ ಅದನ್ನ.
ಏನಂತ ಮಾಡ್ತಿ?
ಹೇಳಿ ಮಾಡಿದ್ರೆ ಅದು ಪ್ರಾಂಕ್ ಆಗಲ್ಲ, ಜೋಕರ್ ಆಕತಿ.
ಹ್ಞೂ,
ಹ್ಞೂ ಹ್ಞೂ ಬಾ ನೀನು.
ಕರೆಕ್ಟ್.
ಹಂಗೆ ಒಳಕತ್ತಾಳಕ್ಕೆ ಪ್ಯಾಂಟ್ ಶರ್ಟಿಲ್ಲ ಅಂತ ಬೈದು ಹೋಗಿಲ್ಲ, ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ ಹೇಳಿ.
ಹ್ಞೂ.
ನಾನು ಬಂದ ತಕ್ಷಣ ನಾನು ವಾಶ್ರೂಮ್ಗೆ ಹೋಗಿ ಏನು ಕ್ಲೀನಾಗಿ ಕೈ ಕಾಲು ತೊಗೊಂಡು ನೀ ಆರಾಮಾಗಿ ಬರ್ಬೇಕಂತ ಇದ್ರು, ನೀನು ನೋಡಿರೋ ಮುಖ ಹಿಂಗೆ ಮಾಡ್ಕೊಂಡು ಅದು ಯಾವುದು ಬೇಡ ಈಗ ಹೋತ್ ನನಗೆ. ನೋಡಪ್ಪಿ, ಇದಕ್ಕೆ ಕಾದೋತು.
ಹೋಗಲಿ, ನಮ್ಮ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡೋಕೆ ಹೇಳು.
ಹ್ಞೂ. ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಹ್ಞೂ.
ಅದನ್ನ ನೀನು ಹೇಳು. ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಿನಾ ನೋಡ್ರಿ.
ಸಬ್ಸ್ಕ್ರೈಬ್ ಮಾಡಿ. ಹ್ಞೂ. ಹ್ಞೂ.
ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ. ನಿಮ್ಮ ಕಡೆಯಿಂದ ಒಳ್ಳೇದ ಅನಿಸಿದ್ರೆ ಒಳ್ಳೆ ಕಮೆಂಟ್ ಹಾಕ್ರಿ, ಇಲ್ಲ ಅನಿಸ್ಲಿಲ್ಲ ಅಂತ ಸುಮ್ಮನೆ ಇದ್ದು ಬಿಡ್ರಿ.
ಅಷ್ಟೇ.
ಅಷ್ಟೇ.
ಡೈಲಿ ವಿಡಿಯೋ ನೋಡಿರಿ.
ಹ್ಞೂ, bye.
Bye, good night, sweet dreams. ಮದುವೆ ಆದವ್ರಿಗೆ ಬೇಗ ಮಕ್ಕಳಾಗಲಿ, ಮದುವೆ ಆಗಲಿದ್ದವ್ರಿಗೆ ಬೇಗ ಮದುವೆ ಆಗಲಿ.
<laughs> ಆಮೇಲೆ?
ಆಮೇಲೆ ಅವ್ರಿಗೆ ಏನೇನು ಖುಷಿ ವಿಚಾರ ಇರ್ತೈತಿಲ್ಲ, ಅದು ಬೇಗ ನೆರವೇರಲಿ.
ಹ್ಞೂ.
ನಾನು ಮಾತ್ರ
ನಿನಗೆ?
ನನ್ನ ಹೆಂಡ್ತಿ ಚೆನ್ನಾಗಿ ನೋಡ್ಕೋಗಿತ್ತು. ನನ್ನ ಹೆಂಡ್ತಿಗೆ ಒಂದು ಮನೆ ಕಟ್ಟಬೇಕಾಗಿತ್ತು, ಅದೇ ಆಸೆ ಇತ್ತು. ನೆಕ್ಸ್ಟ್ ಮಕ್ಕಳ ಭಾಗ್ಯ ಐತಿ ಅಂತ ನನಗೆ ನಾನು ಐತೆ ಇಲ್ಲ ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಇದ್ರೇನು ಬಿಟ್ರೇನು ನನ್ನ ಹೆಂಡ್ತಿನ ನಾನು ಚೆನ್ನಾಗಿದ್ರೆ ಸಾಕು, ನಾನು ಇದ್ರೇನು ಬಿಟ್ಟರೆ ನನ್ನ ಹೆಂಡ್ತಿ ಚೆನ್ನಾಗಿರಲಿ ಅಂತ ಹೇಳಿ ಕಾರಣಕ್ಕೆ ಮನೆ ಮಾಡ್ತಾಯಿರೋದು. Okay, bye, good night, sweet dreams. ಆತಾ?
ಹ್ಞೂ.
ಹಾಂ.